Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ದೀರಿ ಮಾರ್ರೆ? ನಾವು ಇವತ್ತಿತ್ತಲ್ಲ udupi ಬಂದಿದ್ದೆ. ಈಗ ನಾವು udupi srikrishna mata parking area ಹತ್ರ ಇತ್ಕಾಣಿ. ಇವತ್ತು udupi srikrishna mata parking area ಇತ್ತಲ್ಲ, ಅಲ್ಲೇ ಹೋಟೆಲ್ madura compats ಅಂದಿತ್ತೆ. ಅಲ್ಲಿ 1 kg ಬಟ್ಟೆಗೆ 899 ರೂಪಾಯಿ ಸೇಲ್ ಬಂದಿತ್ತಂಬ್ರೆ. ಅದಕ್ಕೆ ಅಂತ ಬಂದಿತ್ತು ಕಾಣಿ. ಬ್ಯಾಂಗ್ಳೂರ್ ಫ್ಯಾಷನ್ ಬಜಾರ್ ಅವರಿಂದ 1 kg ಬಟ್ಟೆಗೆ 899 ರೂಪಾಯಿ ಅಂಬ್ರೆ. ಯಾವುದೇ ಬಟ್ಟೆ ತಗೊಂಡ್ರು 899 ರೂಪಾಯಿ 1 kg ಅಂಬ್ರೆ. ಅದಕ್ಕೋಸ್ಕರ ಕಾಮ್ ಅಂತ ಬಂದಿತ್ತು ಕಾಣಿ. ಇಲ್ಲಿ ಬೋರ್ಡ್ ಇತ್ತು ಕಾಣಿ, 899 1 kg ಬಟ್ಟೆ factory output ಅಂತ ಬೋರ್ಡ್ ಇತ್ತು ಕಾಣಿ. ಇದ್ರ ಒಳಗೆ ಹೋಯ್ಕೆ ಹೋಟ್ಲಿಂದ ಕೆಳಗೆ ಇರುವಂಥದ್ದು ಅದು ಕಾಣಿ. ಇದೇ ಒಳಗೆ ತುಂಬ ಜನ ಎಲ್ಲ ಬಂದಿದ್ರು ಮತ್ತೆ ಕಮ್ಕಲ್ಲ, ಅದಕ್ಕೋಸ್ಕರ ನಾವು ಬಂದಿತ್ತು ಕಾಣಿ. ಇದು ಜರ್ಕಿನೆಲ್ಲ ಬಂದು 400 ರೂಪಾಯಿಗೆ ಒಂದೊಂದು ಪೀಸ್ ಇದೆ. ಒಳ್ಳೆ ಕ್ವಾಲಿಟಿ ಜರ್ಕಿನ್ ಇತ್ತು ಮಾತ್ರ. ಜೀನ್ಸ್ ಪ್ಯಾಂಟ್ ಎಲ್ಲ 400 ರೂಪಾಯಿ ಕಾಣಿ. ಇದೆಲ್ಲ 1 kg ಬಟ್ಟೆಗೆ 899 ರೂಪಾಯಿ. ಯಾವುದೇ ತಗೊಂಡ್ರು 899 ರೂಪಾಯಿ. ತುಂಬ ಜನ ಬಂದಿದ್ರು ಮಾತ್ರ ಕಾಣಿ. ಜನ ಹಾಗೆ ತುಂಬ ಜನ ಇದ್ರು ಕಾಣಿ ಎಲ್ಲ ಕಾಣಿ. ಇದು ಯಾವುದೇ ಬಟ್ಟೆ ತಗೊಂಡ್ರು 899 ರೂಪಾಯಿ ಅಂಬ್ರೆ. ಅದಕ್ಕೋಸ್ಕರ ನಾವು ಸ್ವಲ್ಪ ತಗೊಂಡಪ್ಪ ಅಂತ ಬಂದಿದ್ದು ಕಾಣಿ ಇವತ್ತು. ಮತ್ತು ತುಂಬ ಜನ ಪರ್ಚೇಸ್ ಮಾಡ್ತಿದ್ರಿ. ಮೊನ್ನೆ ಮೇ 30ಕ್ಕೆ ಸ್ಟಾರ್ಟ್ ಆಯ್ತು. ಇನ್ನು 9 ದಿವಸ ಇರುತ್ತೆ. ಮೇ 30ಕ್ಕೆ ಸ್ಟಾರ್ಟ್ ಆಯ್ತು, 9 ದಿನ ಇರುತ್ತೊಬ್ರು. ಮತ್ತು ಯಾರ್ಯಾವ್ದು ಬಟ್ಟೆ ಬೇಕಾದ್ರೆ ಕಮ್ಮಿ ರೇಟಿಗೆಲ್ಲ ಬಂದು ತಗೊಂಡು ಹೋಗ್ಲಿಕ್ಕೆ ಮಾತ್ರ. ನಾವು ಸ್ವಲ್ಪ ತಗೊಂಡಿತ್ತು, ಆಮೇಲೆ ವೀಡಿಯೋದ ಲಾಸ್ಟ್ ತೋರಿಸ್ತದೆ ಎಲ್ಲ ಕಾಣಿಯಕ್ಕ ಎಷ್ಟು ಬಟ್ಟೆ ತಗೊಂಡಿತ್ತು, ಎಷ್ಟು ರೇಟ್ ಆಯ್ತು ಅನ್ನೇಳಿ ಕಾಣಿ. ಎಲ್ಲ ಪರ್ಚೇಸ್ ಮಾಡ್ತಿದ್ರು ಕಾಣಿ. ಮತ್ತೆ ಎಂತ ಗೊತ್ತಾ, ಯಾವುದು ಜಾಸ್ತಿ ದಪ್ಪ ಕ್ವಾಲಿಟಿ ಬಟ್ಟೆ ತಗೊಂಬ ಕೆಜಿ ಲೆಕ್ಕ ಅಲ್ಲ, ಸ್ವಲ್ಪ ಲೈಟ್ ವೆಯ್ಟ್ ಬಟ್ಟೆ ತಗೊಂಡು ಗಾಳಿಗೆ ಸುಮಾರು ಬಟ್ಟೆ ಬತ್ತು ಮಾತ್ರ. ಈ ಜೀನ್ಸ್ ಐಟಮಲ್ಲಿ ತಗೊಂಡ್ರೆ ಸ್ವಲ್ಪ ಕೆಜಿ ವೆಯ್ಟ್ ಜಾಸ್ತಿ ಇತ್ತಲ್ಲ, ಸ್ವಲ್ಪ ತೆಳು ಬಟ್ಟೆ ತಗೊಂಡು ಮತ್ತೆ ತುಂಬ ಬಟ್ಟೆ ಬತ್ತು 1 kgಗೆ ಕಣಿ. ಎಲ್ಲ ಪರ್ಚೇಸ್ ಮಾಡ್ತಿದ್ರು ಮಾತ್ರ. ಈಗ ಮಧ್ಯಾಹ್ನ ಟೈಮ್ ಒಂದು 1 ಗಂಟೆ ಐತೆ. ಮೊನ್ನೆ ಮೇ 30ಕ್ಕೆ ಶುರು ಆಯ್ತು ಅಮ್ರ ಕಾಣಿ. ಇವತ್ತು ಜೂನ್ 2ನೇ ತಾರೀಕು. ಇವತ್ತು ಎಲ್ಲ ಕ್ವಾಲಿಟಿ ಬಟ್ಟೆ ಇತ್ತು ಮಾತ್ರ, ಸ್ವಲ್ಪ ಕಣ್ಣು ತಗೊಂಡಕ್ಕೆ ಮಾತ್ರ ಕಣಿ. ಎಲ್ಲ ಪರ್ಚೇಸ್ ಮಾಡ್ತಿದ್ರು ಕಾಣಿ. ವೆರೈಟಿ ವೆರೈಟಿ ಬಟ್ಟೆ, ಲೇಡೀಸು ಮತ್ತು ಜೆಂಟ್ಸ್ ಇದು ಮತ್ತು ಮಕ್ಕಳದ್ದೆಲ್ಲ ಇತ್ತು. ಮತ್ತು ಈ ವಿಡಿಯೋ ಇತ್ತಲ್ಲ, ಯಾವುದೇ ಪೇಯ್ಡ್ ಪ್ರಮೋಷನ್ ವೀಡಿಯೋ ಅಲ್ಲ ಮಾರ್ರೆ, ನಾವು ಹಿಂಗೆ ಕಾಂಬ ಬಂದಿತ್ತಲ್ಲ ಅದಕ್ಕೋಸ್ಕರ ವೀಡಿಯೋ ಮಾಡೋದು. ಮತ್ತು ಈ udupi ಮತ್ತು ಈ ಕುಂದಾಪುರ ಮತ್ತು ಆಚೆ ಈಚೆ ಬದಿಯರೆಲ್ಲ ಇದ್ದರೆ ಸ್ವಲ್ಪ ಕಮ್ಮಿ ರೇಟ್ ಬಟ್ಟೆ ಬೇಕಾ ಸ್ವಲ್ಪ ತಗೊಂಡಿಲ್ಲ ಅಂದ್ರೆ ವೀಡಿಯೋ ಮಾಡೋದಷ್ಟೇ ಬಿಟ್ಟರೆ ಮತ್ತು ಯಾವುದೇ ರೀತಿಯ ಪೇಯ್ಡ್ ಪ್ರಮೋಷನ್ ವೀಡಿಯೋ ಎಲ್ಲ ಇದೆ. ಸ್ವಲ್ಪ ರೇಟಲ್ಲಿ ತುಂಬ ಕಮ್ಮಿ ಇತ್ತಲ್ಲ, ಯಾರ್ಯಾವ ತಗೊಂಡು ಹೋಪರ್ ಇದ್ದರೂ ಬರಲಿ ಕಾಣಿ. ನಾವು ತಗೊಂಡ ಬಟ್ಟೆ 900 ಗ್ರಾಮ್ ಇತ್ತು ಅಷ್ಟೇ ಒಂದು ಬಟ್ಟೆ, ಮತ್ತು 1 kg ಬಟ್ಟೆ ಇತ್ತು. ಈ ವಿಡಿಯೋ ಲಾಸ್ಟಿಗೆ ಕಾಣ್ಲಿಕ್ಕೆ ಎಷ್ಟು ಬಟ್ಟೆಗೆ ಎಷ್ಟು ರೇಟ್ ಆಯ್ತು ಹೇಳಿ ಕಾಣಿ. ವೇಟ್ ತೂಕ ಮಾಡ್ತಿದ್ರು ಕಾಣಿ. ನಮ್ದು ಅದು 900 ಗ್ರಾಮ್ ಮತ್ತು ಇನ್ನೊಂದು ಬಟ್ಟೆ 1 kg ಬಟ್ಟೆ ಐತೆ ಕಾಣಿ. ಎಷ್ಟು ಜನ ಇದ್ರು ಕಾಣಿ, ಫುಲ್ ಜನ ಇದ್ರು ಮಾತ್ರ. ನಾವೀಗ ಬಟ್ಟೆ ತಗೊಂಡಾಯ್ತು. ಈಗ ಬಟ್ಟೆ ತಗೊಂಡು ಅದರ ಕಾಣಿ ವ್ಯಾಲ್ಯೂ ಎಷ್ಟಾಯ್ತು ಅಂತ ಕಾಣ್ಲಕ್ಕ ಈಗ ಇಲ್ಲಿ ಕಾಣಿ. ಇದು ಎರಡು ಮಕ್ಕಳ ಡ್ರೆಸ್ ಅಂಗಡಿ ಇತ್ತು. ಒಂದಕ್ಕೆ 446 ರೂಪಾಯಿ, ಒಟ್ಟು ಎರಡು ತಗೊಂಡಿತ್ತು ನಾವು ಇದು ಕಾಣಿ. ಇಲ್ಲ ಒಂದು ಡ್ರೆಸ್ ಕಾಣಿ, ಇದು 299 ರೂಪಾಯಿ ಇದು MRP ಕಾಣಿ. ಈ ಡ್ರೆಸ್ ಬಂದು 349 ರೂಪಾಯಿ MRP. ಇದು 249 ರೂಪಾಯಿ MRP. ಇದು ಸಣ್ಣ ಮಕ್ಕಳ ಶರ್ಟ್, ಇದು 666 ರೂಪಾಯಿ ಕಣಿ, 666 ರೂಪಾಯಿ MRP.
ಕಾಣಿ ಇಲ್ಲೊಂದು ಡ್ರೆಸ್ ಇತ್ತಲ್ಲ, ಇದು 249 ರೂಪಾಯಿ. ಒಟ್ಟಿಗೆ ಟೋಟಲ್ 824 ರೂಪಾಯಿ ಆಯ್ತು ಕಾಣಿ. ಇಷ್ಟೇ ಡ್ರೆಸ್ಸಿಗೆ 900 ಗ್ರಾಮ್ ಐತಿ ಟೋಟಲ್. ಇದೀಗ ಒಟ್ಟಿಗೆ 824 ರೂಪಾಯಿ ಆಯ್ತು ಅಷ್ಟೇ. ಇಲ್ಲಿ ಕಾಣಿ, ಇದು 1 ಕೆಜಿ ಬಟ್ಟೆ ಇದೆ ಇದೀಗ. ಇದು MRP ಬಂದು 249 ರೂಪಾಯಿ. ಇದು MRP ಬಂದು 399 ರೂಪಾಯಿ. ಸ್ವಲ್ಪ ಲಾಂಗ್ ಡ್ರೆಸ್ ಅದು. ಇದು MRP ಬಂದು 259 ರೂಪಾಯಿ ಇದು ಲೇಡೀಸ್ ಬಟ್ಟೆ ಕಾಣಿ. ಇದು 250 ರೂಪಾಯಿ ಇದು. ಇದು ಬಂದು 200 ರೂಪಾಯಿ ಇದು ಕಾಣಿ. ಇದು 699 ರೂಪಾಯಿ ಚಡ್ಡಿ ಮತ್ತು ಅಂಗಿ. ಇದು ಬಂದು 349 ರೂಪಾಯಿ. ಇದು ಬಂದು 294 ರೂಪಾಯಿ. ಇದು ಬಂದು 344 ರೂಪಾಯಿ ಇದೆ ಈ ಬಟ್ಟೆ. ಇದು ಬಂದು 140 ರೂಪಾಯಿ ಇದೆ ಕಣಿ. ಇದು 190 ರೂಪಾಯಿ. ಇದು ಬಂದು 140 ರೂಪಾಯಿ. ಇದು 100 ರೂಪಾಯಿ ಅದು. ಇದು 100 ರೂಪಾಯಿ ಕಣಿ. ಟೋಟಲ್ 1 kg ಇಷ್ಟು ಡ್ರೆಸ್ ಬಂದಿತ್ತು ಕಣಿ. 1004 ರೂಪಾಯಿ ಟೋಟಲ್.